ಇದು Vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. ಕೃಷಿ ಸಚಿವ ncheluvarayaswamiರವರಿಂದ ಉದ್ಘಾಟನೆಗೊಂಡ ರೈತ ಸಂಪರ್ಕ ಕೇಂದ್ರ ಹಾಗೂ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ. ಕೃಷಿ ಪ್ರಧಾನ ಕ್ಷೇತ್ರವಾದರೂ ಸ್ವಾತಂತ್ರ್ಯ ನಂತರದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಲ್ಲಿಯವರೆಗೂ ಕೃಷಿ ಇಲಾಖೆಯ ಕಚೇರಿಗೆ ಸ್ವಂತ ಕಟ್ಟಡವಿಲ್ಲದೆ ಖಾಸಗಿ ಕಟ್ಟಡದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ mandya ಜಿಲ್ಲೆಯ nagamangala ತಾಲೂಕಿನ ರೈತ ಸಮುದಾಯಕ್ಕೆ ಇದೊಂದು ಸುವರ್ಣ ದಿನ. mandya ಜಿಲ್ಲೆಯ ಇತಿಹಾಸದಲ್ಲಿ ಇದೇ ಮೊದಲಿಗೆ ಕೃಷಿ ಸಚಿವರಾಗಿ ಪ್ರಮಾಣ ಸ್ವೀಕರಿಸಿದ ಕೆಲವೇ ದಿನಗಳಲ್ಲಿ ಭೂಮಿ ಪೂಜೆ ನೆರವೇರಿಸಿದ ಕೇವಲ ಎರಡು ವರ್ಷಗಳಲ್ಲಿ ನೂತನ ಕಟ್ಟಡ ಲೋಕಾರ್ಪಣೆಗೊಂಡ ತಾಲೂಕಿನ ಕಸಬಾ ಹೋಬಳಿ ರೈತ ಸಂಪರ್ಕ ಕೇಂದ್ರ ಹಾಗೂ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ. nagamangala ಪಟ್ಟಣದ ಸಂತೆ ಮೈದಾನದಲ್ಲಿ ನಿರ್ಮಾಣಗೊಂಡಿರುವ ಅರವತ್ತೈದು ಲಕ್ಷ ರೂಪಾಯಿಗಳ ವೆಚ್ಚದ ರೈತ ಸಂಪರ್ಕ ಕೇಂದ್ರ ಹಾಗೂ ಟಿಬಿ ಬಡಾವಣೆಯ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಹಿಂಭಾಗದ ಮೈಲಾರಪಟ್ಟಣ ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಎರಡು ಕೋಟಿ ಮೂವತ್ತು ಲಕ್ಷ ವೆಚ್ಚದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಗಳನ್ನ ಸಚಿವರಾದ ncheluvarayaswamiರವರು ಉದ್ಘಾಟನೆ ಮಾಡುವುದರೊಂದಿಗೆ ಲೋಕಾರ್ಪಣೆ ಮಾಡಿದರು. ಕೃಷಿ ಇಲಾಖೆಯ ಯೋಜನೆಗಳನ್ನ ರೈತಾಪಿ ವರ್ಗ ಸದುಪಯೋಗ ಮಾಡಿಕೊಳ್ಳಬೇಕೆಂಬ ಸದುದ್ದೇಶದಿಂದ ಶಂಕುಸ್ಥಾಪನೆ ಮಾಡುವ ಜೊತೆಗೆ ಉದ್ಘಾಟನೆಯನ್ನ ಜರೂರಾಗಿ ಮಾಡಲಾಗಿರುವ ಇದರ ಉಪಯೋಗ ನಿಮ್ಮದಾಗಲಿ ಎಂದು ಸಚಿವ ncheluvarayaswamiರವರು ಆಶಿಸಿದ್ರು. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಅಂಗನವಾಡಿ ಕೇಂದ್ರಗಳಿಗೆ ಸಾಂಕೇತಿಕವಾಗಿ ಟಿವಿ ವಿತರಣೆ ಮಾಡಿದ್ರು.
ಫ್ಯಾಕ್ಟ್ರಿ.
ಇರ್ಬೋದು, ಬೇರೆ ಬೇರೆ ಸಹಾಯಧನ, ಸಬ್ಸಿಡಿ ಈ ಥರದ ಪರಿಕರಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು ಇರ್ಬೋದು. ಹಾಗೇನೆ ಬಹಳ ಪ್ರಮುಖವಾಗಿ ನಿಮಗೆ ಬೀಜ, ಗೊಬ್ಬರ, ಔಷಧಿ ಸಿಗ್ತಕ್ಕಂಥದ್ದು ಇರ್ಬೋದು. ಇದನ್ನೆಲ್ಲವನ್ನೂ ಸಹ ತಾವು ಇದನ್ನ ಮಾಹಿತಿಯನ್ನ ಪಡ್ಕೊಂಡು ಇದರ ಉಪಯೋಗವನ್ನ ಈ ತಾಲೂಕಿನ ಎಲ್ಲ ರೈತ ಬಂಧುಗಳು ಮಾಡ್ಕೋಬೇಕು ಅಂತ ಹೇಳಿ ಇವತ್ತು ಬಹಳ ಮುಖ್ಯವಾದಂಥ ಈ ಒಂದು ಕಟ್ಟಡವನ್ನ ಮಂಜೂರು ಮಾಡಿ ಕಟ್ಟಡಿ ಶಂಕುಸ್ಥಾಪನೆನೂ ಮಾಡಿ ಕಟ್ಟಡನ ಕಟ್ಟಿ ನಿಮಗೆ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀವಿ. ಇದರ ಉಪಯೋಗ ನಿಮ್ಮೆಲ್ರಿಗೂ ಆಗ್ಲಿ ಅಂತ ಹೇಳಿ.
ಕೃಷಿ ಇಲಾಖೆಯ ನೂತನ ಕಚೇರಿ ಉದ್ಘಾಟನೆಯಾಗಿರುವ ಸಂದರ್ಭದಲ್ಲಿ ಮರಡೀಪುರ ಗ್ರಾಮದ ಪ್ರಗತಿಪರ ರೈತ ಸಂತೋಷ್ ಹಾಗೂ ಶಿವನಹಳ್ಳಿ ಗ್ರಾಮದ ಸಮಗ್ರ ಕೃಷಿ ಯುವ ರೈತ ಪ್ರಶಸ್ತಿ ಪುರಸ್ಕೃತರಾದ ಕೃಷ್ಣ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಇವತ್ತು ಒಂದು ವಿಶೇಷ ದಿನ ರೈತರಿಗೆ ಅಂತಂದ್ರೆ ಒಂದು ಹೆಮ್ಮೆ ಹೆಮ್ಮೆ ಆಗಂತ ವಿಚಾರ ನನಗೆ. ಏನಂತಂದ್ರೆ ಇವತ್ತು ಈ ತಾಲೂಕಲ್ಲಿ ಅಂದ್ರೆ nagamangala ದಲ್ಲಿ ಇವತ್ತು ಒಂದು ಕೃಷಿ ರೈತ ಸಂಪರ್ಕ ಕೇಂದ್ರ ಮತ್ತು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಇವತ್ತು ಉದ್ಘಾಟನೆ ಆಯಿತು ಮಾನ್ಯ ಕೃಷಿ ಸಚಿವರಿಂದ. ನಾನು ತುಂಬಾ ಖುಷಿಯಾಗಿ ಹೆಮ್ಮೆ ಆಗಂತ ಏನು ವಿಚಾರ ಏನಪ್ಪಾ ಅಂತಂದ್ರೆ, ನಾವು ನಮ್ಮನೇನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ವೇನೋ ಅನ್ನಷ್ಟು ರೈತರು ಖುಷಿ ಆಯ್ತು, ನನಗೂ ಖುಷಿ ಆಯ್ತು. ಎಲ್ಲಾನು ಒಂದು ಸಹಮತದಿಂದ ರೈತರಿಗೆ ಆದ್ಯ ಆದಷ್ಟು ಹೆಚ್ಚಿನ ಆದ್ಯತೆ ಅವರು ಬಂದಂಥ ಸಮಯದಲ್ಲಿ ಅವ್ರಿಗೇನು ಸೌಕರ್ಯಗಳು ಬೇಕು ಅನ್ನೋದನ್ನ ಅವರೇ ಕೇಳಿ ಗೊತ್ತಿ. ಎಷ್ಟೋ ಅನ್ಎಜುಕೇಟೆಡ್ ಅಂದ್ರೆ ವಿದ್ಯಾಭ್ಯಾಸ ಇಲ್ಲದೆ ಇರೋಂಥ ರೈತರುಗಳು ಇರೋದು ನಮ್ಮಲ್ಲಿ. ಆದ್ರೂ ಅವ್ರಿಗೆ ಏನೇನು ಬೇಕು ಎಲ್ಲನೂ ಒದಗಿಸ್ಕೊಟ್ರೆ ಈ ಕಟ್ಟಡ ಏನು ಇವತ್ತು ಉದ್ಘಾಟನೆ ಆಗೈತೆ, ಇದಕ್ಕೊಂದು ಒಂದು ಘನತೆ, ಗೌರವ ಮತ್ತೆ ಅದಕ್ಕೊಂದು ಸಾರ್ಥಕತೆ ಬರ್ತದೆ ಅನ್ನೋದು ನನ್ನೊಂದು ಅಭಿಪ್ರಾಯ. ಈ ಮತ್ತೊಮ್ಮೆ ಮಗದೊಮ್ಮೆ ನಾನು ಎಷ್ಟು ಸರಿ ಹೇಳಿದ್ರು ಖುಷಿನೇ. ಈ ಕಟ್ಟಡನ ಶಂಕುಸ್ಥಾಪನೆ ಮಾಡಿ ಉದ್ಘಾಟನೆ ಶಂಕುಸ್ಥಾಪನೆಯನ್ನು ಮಾಡಿರೋದು ಅವರನ್ನೇ, ಮತ್ತೆ ಉದ್ಘಾಟನೆಯನ್ನು ಮಾಡಿರೋದು ಅವರನ್ನೇ. ಕೃಷಿ ಮಿನಿಸ್ಟರ್ ncheluvarayaswamy ಅವರಿಗೆ ಎಲ್ಲ ರೈತರ ಪರವಾಗಿ ನಾನು ಸಹ ಒಳಗೊಂಡಂತೆ ಒಂದು ಅಭಿನಂದನೆ ಸಲ್ಲಿಸೋಕೆ ನಾನು ಬಂದಿರೋದೇ.
ಕಚೇರಿ ಹೊಸದಾಗಿ ನೂತನವಾಗಿ ಕಟ್ಟಡ ಪ್ರಾರಂಭ ಆಗಿರೋದು ನಮ್ಮೆಲ್ಲ ರೈತ ಕುಲಕ್ಕೆ ತುಂಬಾ ಖುಷಿ ತರಂತ ವಿಚಾರ. ಇನ್ ಮುಂದೆ ಆದ್ರೂ ಸ್ವತಂತ್ರ ಪೂರ್ವದಿಂದಲೂ ಕೂಡ ನಮಗೆ ಸ್ವಂತ ಕಟ್ಟಡ ಅನ್ನೋದು ಇರಲಿಲ್ಲ ಕೃಷಿ ಆಫೀಸ್ಗೆ. ಈಗ ನಮಗೆ ನಮ್ಮ ಕೃಷಿ ವಿಚಾರನೇ ಅನ್ಕೋಬಹುದು, ನಮಗೆ ನಮ್ಮ ಸಚಿವರು ನಮ್ಮ ತಾಲೂಕಿನವ್ರು ಆಗಿರೋದ್ರಿಂದ ನಮಗೆ ಹೊಸ ಬಿಲ್ಡಿಂಗ್ ಉದ್ಘಾಟನೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ ನಮ್ಮ ಅಧಿಕಾರಿಗಳು ಇದು ಇನ್ ಮುಂದೆ ರೈತರು ಯಾವುದೇ ಥರದಲ್ಲಿ ಅರಳಿಸ್ದಂಗೆ ಕೆಲಸನ ಬೇಗ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂಡು, ಇನ್ ಮುಂದೆ ಚೆನ್ನಾಗಿ ನೋಡ್ಕೋಬೇಕು ರೈತರು ಅಂತ ಕೇಳ್ಕೊಂಡು ನಮ್ಮ ಮಾತನ್ನ ಮುಗಿಸ್ತೀನಿ.
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಅಶೋಕ್, ಸಹಾಯಕ ಕೃಷಿ ನಿರ್ದೇಶಕ ಹರೀಶ್, ಕೃಷಿ ಅಧಿಕಾರಿ ಯುವರಾಜ್, ಕೃಷಿಕ ಸಮಾಜದ ರಾಜ್ಯಾಧ್ಯಕ್ಷರಾದ ಮಂಜುನಾಥ್, ರೈತ ಉತ್ಪಾದಕ ಕಂಪನಿಗಳ ರಾಜ್ಯ ನಿರ್ದೇಶಕ ಎನ್ಜೆ ರಾಜೇಶ್ ಉಪಸ್ಥಿತರಿದ್ದು, ಸ್ಥಳೀಯ ಮುಖಂಡರು ಹಾಗೂ ರೈತ ಸಮುದಾಯ ಹಾಜರಿದ್ದು ಸಮಾರಂಭವನ್ನ ಸಾಕ್ಷೀಕರಿಸಿದ್ರು.